Audio Jungle.
ತುರ್ತು ಸಮಯದಲ್ಲಿ ರಕ್ತದ ಮತ್ತು ಆಂಬ್ಯುಲೆನ್ಸ್ ಸಹಾಯವಾಣಿ ಸಂಖ್ಯೆ ಉಳ್ಳ ಪೋಸ್ಟರ್ ಅನ್ನು ಹಿಂದೂ ಹಿತರಕ್ಷಣಾ ಪರಿಷತ್ತು ಸಂಯುಕ್ತಾಶ್ರಯದಲ್ಲಿ ಶುಕ್ರವಾರದಂದು ನಗರದ ಖಾಸಗಿ ಹೋಟೆಲ್ ಒಂದರಲ್ಲಿ ಪರಿಷತ್ತು ಸಂಸ್ಥಾಪಕ ಅಧ್ಯಕ್ಷ ವಿಶಾಲ್ ಅಗರ್ವಾಲ್ ಮತ್ತು ಹಾಸನ ಬ್ಲಡ್ ಬ್ಯಾಂಕ್ ಮ್ಯಾನೇಜರ್ ಕಾಂತರಾಜು ಬಿಡುಗಡೆ ಮಾಡಿದರು. ಹಾಸನ ಬ್ಲಡ್ ಬ್ಯಾಂಕ್ ಮ್ಯಾನೇಜರ್ ಕಾಂತರಾಜು ಮತ್ತು ಹಿಂದೂ ಹಿತರಕ್ಷಣಾ ಪರಿಷತ್ ಅಧ್ಯಕ್ಷ ವಿಶಾಲ್ ಅಗರ್ವಾಲ್ ಮಾಧ್ಯಮದೊಂದಿಗೆ ಮಾತನಾಡಿ, ಹೊಸ ವರ್ಷದ ಪ್ರಯುಕ್ತ ಹಿಂದೂ ಹಿತರಕ್ಷಣಾ ಪರಿಷತ್ತು ಹಾಸನ ಜಿಲ್ಲೆ ವತಿಯಿಂದ ನಮ್ಮ ಸಂಘಟನೆ ಪ್ರಾರಂಭ ಮಾಡಲಾಗಿದ್ದು, ಯಾವುದೇ ತುರ್ತು ಪರಿಸ್ಥಿತಿಯಲ್ಲಿ ರಕ್ತದ ಅವಶ್ಯಕತೆ ಇದ್ದಾಗ ಪೂರೈಸಲು ವ್ಯವಸ್ಥೆಯನ್ನು ಮಾಡಲಾಗುವುದು. ಉಚಿತ ಆಂಬ್ಯುಲೆನ್ಸ್ ಸೇವೆಯನ್ನು ಕೂಡ ಪ್ರಾರಂಭಿಸುತ್ತಿದ್ದೇವೆ. ನೆಗೆಟಿವ್ ರಕ್ತದ ಕೊರತೆ ಹೆಚ್ಚು ಕಾಣುತ್ತಿದೆ. ತುರ್ತು ವೇಳೆ ಇಲ್ಲಿ ಅಂತಹ ಕೊರತೆ ನಿಭಾಯಿಸಲು ಮುಂದಾಗಿದ್ದೇವೆ. ಹಾಸನದ ಐದು ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಯಾವುದೇ ರೋಗಿಗೆ ತುರ್ತು ಸಂದರ್ಭದಲ್ಲಿ ರಕ್ತದ ಅವಶ್ಯಕತೆ ಇದ್ದರೆ ನಾವು ತುರ್ತು ವ್ಯವಸ್ಥೆ ಕೊಡುವುದನ್ನು ಮಾಡುತ್ತೇವೆ ಎಂದರು. ಏಳು ಆರು ಏಳು ಆರು ಒಂಬತ್ತು ಒಂಬತ್ತು ಸೊನ್ನೆ ಆರು ಆರು ಸೊನ್ನೆ ಈ ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಿದರೆ ಸಾಕು, ನಿಮ್ಮ ನೆರವಿಗೆ ಬರುವುದಾಗಿ ಹೇಳಿದರು.
ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ. ಹಾಗೂ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತು ಸಂಘದ ಎಲ್ಲ ರಕ್ತದಾನಿಗಳು ಸಹ ಪ್ರತಿಯೊಬ್ಬರು ಸಹ ಮುತುವರ್ಜಿ ವಹಿಸಿ ಒಂದೊಂದು ಕೆಲಸವನ್ನು ಅವರ ವೈಯಕ್ತಿಕವಾಗಿ ಸಂಘಟನೆ ಮುಖಾಂತರ ಎಲ್ಲ ಹಾಸನ ಜಿಲ್ಲೆಯಲ್ಲಿ ಎಲ್ಲಿ ಇರ್ತಕ್ಕಂಥ ಒಂದು ರೋಗಿಗೆ ಯಾವುದೇ ತುರ್ತು ಸಂದರ್ಭದಲ್ಲಾದರೂ ಸಹ ಒಂದು ರಕ್ತದ ವ್ಯವಸ್ಥೆ ಮಾಡಿಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಯಾವುದೇ ನೆಗೆಟಿವ್ ಗ್ರೂಪ್ ಆಗಿರೋದು, ನೆಗೆಟಿವ್ ಗ್ರೂಪ್ಗಳು ತುಂಬ ಕಷ್ಟಕರ ಈ ಹಾಸನ ಜಿಲ್ಲೆ ಸಿಗುವಂಥದ್ದು. ಪ್ರಥಮ ಬಾರಿಗೆ ಹಾಸನ ಜಿಲ್ಲೆಯಲ್ಲಿ ನೆಗೆಟಿವ್ನು ಸಹ ತುರ್ತು ಸಂದರ್ಭದಲ್ಲಿ ಒದಗಿಸುವ ಕೆಲಸವನ್ನ ನಮ್ಮ ಹಿಂದೂ ಪರಿಷತ್ ಹಿಂದೂ ಹಿತರಕ್ಷಣಾ ಪರಿಷತ್ ಸಂಘಟನೆ ವತಿಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ದಿನದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇದಕ್ಕೆ ಎಲ್ಲರ ಸಹಕಾರವಿದೆ. ಹಾಸನ ಜಿಲ್ಲೆಯಲ್ಲಿ ಯಾವ ಯಾರೊಬ್ಬರು ಸಹ ಒಂದು ದೂರವಾಣಿ ಸಂಖ್ಯೆಯನ್ನು ನಾವು ಇವತ್ತು ಲಾಂಚ್ ಮಾಡ್ತಾ ಇದ್ದೀವಿ. ಈ ದೂರವಾಣಿಗೆ ನಾವು ಸಂಪರ್ಕಿಸಿದ್ರೆ ಯಾವುದೇ ರಕ್ತ ಆಗಿರ್ಬೋದು, ಯಾವುದೇ ರಕ್ತ ನಿಧಿಯಿಂದ ಆಗಿರ್ಬೋದು, ಯಾವುದೇ ಆಸ್ಪತ್ರೆಯಲ್ಲಿ ದಾಖಲಾಗಿರ್ಬೋದು, ಆ ರೋಗಿಗೆ ರಕ್ತ ದೊರಕಿಸುವಂಥ ವ್ಯವಸ್ಥೆಯನ್ನ ನಮ್ಮ ವಿಶಲ್ ಸಂಘಟನೆಯವರ ಮುಖಾಂತರ ನಾವು ಕೊಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ಕಾಂತರಾಜ್ ಅಂತ, ಹಾಸನ್ ಬ್ಲಡ್ ಬ್ಯಾಂಕ್ ಮೇಲ್ ಮ್ಯಾನೇಜರ್.
ಪರಿಷತ್ ಹಾಸನ ಜಿಲ್ಲಾ ಘಟಕದ ವತಿಯಿಂದ ಇವತ್ತು ಒಂದು ರಕ್ತದ ಸಹಾಯವಾಣಿ ಮತ್ತು ಆಂಬ್ಯುಲೆನ್ಸ್ ಸಹಾಯವಾಣಿ ಸಂಖ್ಯೆಯನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ. ಜೊತೆಗೆ ನಮಗೆ ತುರ್ತು ಪರಿಸ್ಥಿತಿಯಲ್ಲಿ ರಕ್ತದ ಅವಶ್ಯಕತೆ ಇರುವಂಥ ಯಾವುದೇ ರೋಗಿಗಳು ನಮ್ಮ ಲಾಂಚ್ ಮಾಡಿರುವಂಥ number seven six seven six double nine zero double six ಜೀರೋಗೆ ಕರೆ ಮಾಡಬಹುದು. ಅವರಿಗೆ ಎಂಥ ಎನಿ ಗ್ರೂಪ್ಸ್ ನೆಗೆಟಿವ್ ಆಗಿರ್ಬೋದು, ಪಾಸಿಟಿವ್ ಗ್ರೂಪ್ಸ್ ಆಗಿರ್ಬೋದು, ಅದರದ್ದು ತಕ್ಷಣ ವ್ಯವಸ್ಥೆಯನ್ನು ಮಾಡಿ ರೋಗಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ನೋಡಿಕೊಳ್ಳಲು ಹಿಂದೂ ಹಿತರಕ್ಷಣಾ ಪರಿಷತ್ ಇವತ್ತಿಂದ ಕೆಲಸ ಕಾರ್ಯ ಶುರು ಮಾಡಿದೆ. ಮತ್ತು ಹಾಸನದಲ್ಲಿ ನಾಲ್ಕರಿಂದ ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಉಚಿತ ಆಂಬ್ಯುಲೆನ್ಸ್ ಸರ್ವಿಸ್ನ ಮಾಡಬೇಕು ಅಂತ ನಿಶ್ಚಯ ಮಾಡಿದೆ. ಆಂಬ್ಯುಲೆನ್ಸ್ ಇನ್ನೇನು ಕೆಲವು ದಿನಗಳಲ್ಲಿ ಬಿಡುಗಡೆ ಮಾಡುತ್ತೇವೆ. ಹಾಗಾಗಿ ಅವತ್ತಿನ ಅದರ ಪ್ರಯುಕ್ತ ಇವತ್ತೊಂದು ಪೋಸ್ಟರ್ ರಿಲೀಸಿಂಗ್ ಕೆಲಸನ ಮಾಡಿದ್ದೇವೆ. ಉಪಾಧ್ಯಕ್ಷರಾಗಿ ದಿಲೀಪ್ ಅವರಿದ್ದಾರೆ. ಲಿಸ್ಟ್.
ಕಳಿಸ್ಕೊಡ್ತೀನಿ.
ಇದೇ ವೇಳೆ ಹಿಂದೂ ಹಿತರಕ್ಷಣಾ ಪರಿಷತ್ ಉಪಾಧ್ಯಕ್ಷ ದಿಲೀಪ್, ಕಾರ್ಯದರ್ಶಿ ಮೋಹನ್, ಜಿಲ್ಲಾ ಸಂಚಾಲಕ ಯತೀಶ್, ಜಿಲ್ಲಾ ವಿದ್ಯಾರ್ಥಿ ಘಟಕದ ಸಂಚಾಲಕ ಪ್ರಜ್ವಲ್, ತಾಲೂಕು ಅಧ್ಯಕ್ಷ ಪವನ್, ತಾಲೂಕು ಸಂಚಾಲಕ ಅರುಣ್, ವರ್ಷಿಣಿ, ಪ್ರೀತಂ, ಬಂಟಿ ಇತರರು ಉಪಸ್ಥಿತರಿದ್ದರು. Srinivas, TV forty six Malenadu news, Hassan.